ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸು. ಪಂಚಭೂತಗಳಿರಲಿ ಪಂಚಾಗ್ನಿ ಸುಡುತ್ತಿರಲಿ, ಕೊಂಚ ಹಾನಿಗೂ ಬಿಡದೆ ಕೆಡುಕ ಕಳದೆ, ಪಂಚ ಆಶ್ಚರ್ಯಗಳು ಸಂಚರಿಸಿ ಬರುವವು ಸಂಚಲದ ಅರಿಗುರುವ ಶ್ರೀಪಾದದಡಿಗೆ. ಒಬ್ಬ ಪರಿಪೂರ್ಣ ಗುರುವಿಗೆ ಅಸಾಧ್ಯ ಎಂಬ ಕಾರ್ಯವೇ ಇಲ್ಲ. ಪಂಚಭೂತಗಳು ಅವನ ಹಿಡಿತಕ್ಕೆ ಸಿಗಬಲ್ಲವು. ಅಘಟಿತ ಘಟನೆಗಳನ್ನು ತೀರಾ ಸಾಧಾರಣ ಎಂಬಂತೆ ನಡೆಸಿಬಿಡುತ್ತಾನೆ ಗುರು. ಅಗ್ನಿಯನ್ನು ಅದರ ವಿರುದ್ಧ ಗುಣವಾದ ತಂಪು ಆವರಿಸಿ ಬಿಡುವಂತೆ ಮಾಡಬಲ್ಲರು ಸಾಯಿನಾಥರು. ಯಾಕೆಂದರೆ ಆತ ಪೂರ್ಣಯೋಗಿ, ಸದಾವಿರಾಗಿ. ಪೂರ್ಣಯೋಗಿಗೆ ಅಪೂರ್ಣತೆಯೇ ಇಲ್ಲ. ಸಾಧಾರಣ ಮನುಷ್ಯನೊಬ್ಬ ಊಹಿಸಲೂ ಸಾಧ್ಯವಿಲ್ಲದ, ಸಾಮಾನ್ಯನಿಗೆ ಅರ್ಥ ಮಾಡಿಕೊಳ್ಳಲಾಗದ, ಕಲ್ಪನೆಗೆ ಮೀರಿದ ಕ್ರಿಯೆಗಳನ್ನು ಗುರುವೊಬ್ಬನೇ ತೀರಾ ಸರಳವಾಗಿ ಮಾಡಬಲ್ಲ. ಈ ಸರಳ ಕ್ರಿಯೆಗಳಲ್ಲೂ ಅದ್ಭುತವಾದ ಅರ್ಥ ಅಡಗಿರುತ್ತದೆ. ನಮ್ಮ ಗುರುದೇವರು ಹಾಗೆ ಅದ್ಭುತಕಾರಿಯಾದ ಅನೂಹ್ಯ ಘಟನೆಗಳನ್ನು ಎಂದಾದರೊಮ್ಮೆ ಯಾರಿಗಾದರೊಮ್ಮೆ ಅನುಭವಕ್ಕೆ ಬರುವಂತೆ ಮಾಡುತ್ತಾರೆ. ಅದನ್ನು ಏನೆಂದು ಅರ್ಥ ಮಾಡಿಕೊಳ್ಳುವಷ್ಟರಲ್ಲೇ ಎಲ್ಲ ಮಾಯೆ ಎಂಬಂತೆ ಅದೃಶ್ಯವಾಗಿರುತ್ತದೆ. ಯಾವುದು ದೃಶ್ಯ, ಯಾವುದು ಅದೃಶ್ಯ, ಸತ್ಯವ್ಯಾವುದು, ಮಿಥ್ಯವ್ಯಾವುದು, ಅದನ್ನು ದೃಢಪಡಿಸಿಕೊಳ್ಳಲು ಭಕ್ತನಿಗಿರಬೇಕಾದದ್ದು ಅನನ್ಯ ಶ್ರದ್ಧೆ, ತಾಳ್ಮೆ, ನಂಬಿಕೆ, ಗುರುವಿನಲ್ಲಿ ಏಕನಿಷ್ಠೆ. ಸ್ನೇಹಿತರೆ, ಇಂದಿನ ಸಂದೇಶ ಒಂದು ಸತ್ಯ ಘಟನೆಯೊಂದಿಗೆ ವಿವರಿಸಲಾಗಿದೆ. ನಿಮ್ಮ ಜೀವನದಲ್ಲೂ ಕೂಡ ಬಾಬಾರವರು ಈ ಥರದ ಅನುಭವಗಳನ್ನು, ಅನುಭೂತಿಗಳನ್ನು ಕೊಟ್ಟೇ ಕೊಟ್ಟಿದ್ದಾರೆ, ಪವಾಡಗಳನ್ನು ಮಾಡಿದ್ದಾರೆ ಅಲ್ವಾ ಸ್ನೇಹಿತರೆ? ಮಾಡಿದ್ದಾರೆ ಅನ್ನುವ ಅರಿವು ನಿಮಗೆ ಈ ಕಥೆಯಿಂದ ಉಂಟಾಗತ್ತೆ ಸ್ನೇಹಿತರೆ. ಮುಂಬೈನ ನಿವಾಸಿಯಾದ ಮಣಿಸಾಹುಕಾರ್ ಅವರು 1942ನೇ ಇಸ್ವಿಯಲ್ಲಿ ತಮ್ಮ ಜೀವನದ ಅತ್ಯಂತ ಕಷ್ಟ ಕಾಲವನ್ನು ಕಳೆಯುತ್ತಿದ್ದರಿಂದ ತೀವ್ರ ನಿರಾಸೆ ಹಾಗೂ ಅತೃಪ್ತಿಯಿಂದ ಇದ್ದರು. ಆ ಸಮಯದಲ್ಲಿ ನರಸಿಂಹ ಸ್ವಾಮೀಜಿಯವರು ಮುಂಬೈನಲ್ಲಿದ್ದರು. ಮಣಿಯವರ ಪಕ್ಕದ ಮನೆಯವರು ನರಸಿಂಹ ಸ್ವಾಮೀಜಿಯವರನ್ನು ಇವರ ಮನೆಗೆ ಕರೆದುಕೊಂಡು ಬಂದರು. ನರಸಿಂಹ ಸ್ವಾಮೀಜಿಯವರಿಗೆ ಆಕೆಯ ಪರಿಸ್ಥಿತಿ ಸರಿಯಾಗಿಲ್ಲವೆಂಬುದರ ಅರಿವಿತ್ತು. ಹಾಗಾಗಿ ಅವರು ಆಕೆಯನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ಚಿಂತಿಸಬೇಡಿ, ನೀವು ಸಾಯಿಬಾಬಾರವರಲ್ಲಿ ಏಕೆ ಶರಣಾಗಬಾರದು ಎಂದು ಕೇಳಿದರು. ಆ ಸಮಯದಲ್ಲಿ ಮಣಿಯವರಿಗೆ ಯಾವುದೇ ಸಂತರು ಅಥವಾ ಫಕೀರರ ಬಗ್ಗೆಯಾಗಲಿ ಏನೊಂದೂ ತಿಳಿದಿರಲಿಲ್ಲ. ಹಾಗಾಗಿ ಆಕೆ ಸಾಯಿಬಾಬಾ ಅಂದರೆ ಯಾರು ಎಂದು ಪ್ರಶ್ನಿಸಿದರು. ಅದಕ್ಕೆ ಸ್ವಾಮೀಜಿಯವರು ತಾವು ರಚಿಸಿದ್ದ ಪುಸ್ತಕಗಳ ಪೊಟ್ಟಣವನ್ನು ಆಕೆಯ ಕೈಯಲ್ಲಿರಿಸಿ, ಇದರೊಳಗೆ ಸಾಯಿಬಾಬಾರವರ ಸುಂದರವಾದ ಭಾವಚಿತ್ರವಿದೆ ಎಂದು ಹೇಳಿ ಆಕೆಯನ್ನು ಆಶೀರ್ವದಿಸಿ ಹೊರಟು ಹೋದರು. ನರಸಿಂಹ ಸ್ವಾಮೀಜಿಯವರ ದಯೆ, ಅವರು ಸಲಹೆ ನೀಡಿದ ರೀತಿ ಹಾಗೂ ಅವರು ನೀಡಿದ ಕಾಣಿಕೆಯನ್ನು ನೋಡಿ ಮಣಿಯವರ ಹೃದಯ ತುಂಬಿತಾದರೂ ಅವರು ಪ್ರಭಾವಿತರಾಗಲಿಲ್ಲ. ಆಕೆ ನರಸಿಂಹ ಸ್ವಾಮೀಜಿಯವರು ನೀಡಿದ ಪೊಟ್ಟಣವನ್ನು ಬದಿಗೆ ಇರಿಸಿದರು. ಆದರೆ ಆಕೆಯ ಪತಿ ಆ ಪೊಟ್ಟಣವನ್ನು ತೆಗೆದು ಅದರಲ್ಲಿ ಒಂದು ಪುಸ್ತಕವನ್ನು ಓದಿ ಬಹಳವೇ ಪ್ರಭಾವಿತರಾದರು. ಸಾಯಿಬಾಬಾರವರು ಬಹಳ ದೊಡ್ಡ ಸಂತರಿರಬೇಕು, ನೀನು ಏಕೆ ಈ ಪುಸ್ತಕಗಳನ್ನು ಓದಬಾರದು, ಅವು ನಿನಗೆ ಸಹಾಯ ಮಾಡಬಹುದು ಎಂದು ಮಣಿಯವರಿಗೆ ಸಲಹೆ ನೀಡಿದರು. ಆದರೂ ಮಣಿಯವರು ಪ್ರಭಾವಿತರಾಗದೆ ಅಚಲವಾಗಿದ್ದರು. ಕೆಲ ದಿನಗಳ ನಂತರ ಆಕೆ ಪುಸ್ತಕಗಳ ಜೊತೆಗೆ ಇದ್ದ ಬಾಬಾರವರ ಭಾವಚಿತ್ರವನ್ನು ಹೊರತೆಗೆದು ಅದಕ್ಕೆ ಫ್ರೇಮ್ ಹಾಕಿಸಿ ಅವರ ಹಾಸಿಗೆಯ ಪಕ್ಕದಲ್ಲಿದ್ದ ಮೇಜಿನ ಮೇಲೆ ಇಟ್ಟುಕೊಂಡರು. ತಮ್ಮ ಪತಿಗೆ ಖುಷಿಯಾಗಲೆಂದಷ್ಟೇ ಆಕೆ ಹಾಗೆ ಮಾಡಿದ್ದರು. ಮಾರನೆಯ ದಿನ ಮಧ್ಯಾಹ್ನ ಮಣಿಯವರು ಹಾಸಿಗೆಯ ಮೇಲೆ ಮಲಗಿದ್ದಾಗ ಸಾಯಿಬಾಬಾರವರು ಆಕೆಗೆ ಸುಂದರವಾದ ರೂಪದಲ್ಲಿ ದರ್ಶನ ನೀಡಿ ಅನುಗ್ರಹಿಸಿದರು. ಇನ್ನೇನು ನಿದ್ರೆಯ ಜೋಂಪು ಹತ್ತುತ್ತಿರಬೇಕಾದರೆ ದಿವ್ಯ ಜ್ಯೋತಿಯೊಂದು ಕಾಣಿಸಿಕೊಂಡಿತು. ಭಾವಚಿತ್ರದಲ್ಲಿದ್ದ ಬಾಬಾರವರು ಇವರೆಡೆ ನೋಡಿ ಕೋಮಲತೆಯಿಂದ ಮುಗುಳ್ನಗುತ್ತಿದ್ದರು. ನಂತರ ಆ ಭಾವಚಿತ್ರದ ಫ್ರೇಮ್ನ ಒಳಗಡೆಯಿಂದ ಬಾಬಾರವರ ಕೈಗಳು ಹೊರಬಂದು ತಾಯಿ ಮಗುವಿಗೆ ಕೈಸನ್ನೆ ಮಾಡುವಂತೆ ಇವರಿಗೆ ಕೈಸನ್ನೆ ಮಾಡಿದರು. ಆಕೆ ಹಾಸಿಗೆಯಿಂದ ಚಂಗನೆ ಎಗರಿ ಬಾಬಾರವರೆಡೆ ಓಡಿದಂತೆ ಅವರಿಗೆ ಅನಿಸಿತು. ಬಾಬಾರವರು ತಮ್ಮ ಅಭಯ ಹಸ್ತವನ್ನು ಆಕೆಯ ತಲೆಯ ಮೇಲೆ ಇರಿಸಿ ಆಶೀರ್ವದಿಸಿದ್ದರು. ಅಲ್ಲಿಗೆ ಕನಸು ಕೊನೆಗೊಂಡಿತ್ತು. ಮಣಿಯವರಿಗೆ ಎಚ್ಚರವಾದಾಗ ಅವರ ಮನವು ಅತೀವ ಸಂತೋಷ ಹಾಗೂ ಭಾವಪರವಶತೆಯಿಂದ ತುಂಬಿ ತುಳುಕಾಡುತ್ತಿತ್ತು. ಬಾಬಾರವರು ತಮ್ಮ ಅಭಯ ಹಸ್ತವನ್ನು ಬಹಳ ಕಾಲದವರೆಗೆ ಆಕೆಯ ತಲೆಯ ಮೇಲೆ ಇರಿಸಿ ಆಶೀರ್ವದಿಸಿದ್ದನ್ನು ಆಕೆ ಅನುಭವಿಸಿದ್ದರಿಂದ ಅವರಿಗೆ ಬಹಳ ಖುಷಿಯಾಗಿತ್ತು. ಆ ಕ್ಷಣದಿಂದಲೇ ಆಕೆಯ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಯಿತು. ಮಣಿಯವರು ಬಾಬಾರವರಿಂದ ಪುನರ್ಜನ್ಮ ಪಡೆದಿದ್ದರೆಂದೇ ಹೇಳಬಹುದು. ಕೇವಲ ಒಂದೇ ದರ್ಶನದಲ್ಲಿ ಬಾಬಾರವರು ಮಣಿಯವರ ಜಡತೆ, ಅತೃಪ್ತಿ ಹಾಗೂ ವಿಷಣ್ಣತೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸಿ ಆಕೆಯ ಹೃದಯದಲ್ಲಿ ಭಕ್ತಿ ಎಂಬ ಬೀಜವನ್ನು ಬಿತ್ತಿದ್ದರು. ಈ ಘಟನೆಯಾದ ನಂತರ ಮಣಿಯವರು ಮತ್ತೆಂದಿಗೂ ಕಷ್ಟವನ್ನು ಹಿಂತಿರುಗಿ ನೋಡಲೇ ಇಲ್ಲ. ಆದರೆ 1950ನೇ ಇಸ್ವಿಯಲ್ಲಿ ಮಣಿ ಸಾಹುಕಾರವರು ವಿಚಿತ್ರ ಗಂಟಲು ಬೇನೆಗೆ ತುತ್ತಾಗಿ ಅವರ ಗಂಟಲು ಕಟ್ಟಿ ಕಲ್ಲಿನಂತಾಗಿತ್ತು. ಅಲೋಪತಿ ಹಾಗೂ ಹೋಮಿಯೋಪತಿ ಔಷಧ ಪದ್ಧತಿಗಳಿಗೆ ಸಂಬಂಧಿಸಿದ ಹಲವಾರು ತಜ್ಞ ವೈದ್ಯರುಗಳನ್ನು ಭೇಟಿ ಮಾಡಿದರು. ಅವರು ರೋಗವನ್ನು ಪತ್ತೆ ಹಚ್ಚುವುದರಲ್ಲಿ ಹಾಗೆ ಚಿಕಿತ್ಸೆಯನ್ನು ನೀಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದರು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಗಾಯಕಿಯಾಗಿದ್ದರಿಂದ ಅವರಿಗೆ ಹಾಡಲಾಗದೇ ಇದ್ದ ಕಾರಣ ತೀವ್ರ ಹತಾಶೆಗೆ ಮತ್ತೊಮ್ಮೆ ಒಳಗಾದರು. ಆಕೆ ಎಲ್ಲ ಬಗೆಯ ಚಿಕಿತ್ಸೆಯನ್ನು ಮಾಡಿದರೂ ಅದು ಫಲಕಾರಿಯಾಗಲೇ ಇಲ್ಲ. ಕೇವಲ 10 ನಿಮಿಷಗಳ ಕಾಲ ಹಾಡಿದ ನಂತರ ಆಕೆಯ ಧ್ವನಿಯು ಒರಟಾಗಿ ಅವರು ಹಾಡುವುದನ್ನು ನಿಲ್ಲಿಸಬೇಕಾಗಿತ್ತು. ಹೀಗೆ 6 ತಿಂಗಳ ಕಾಲ ಚಿತ್ರಹಿಂಸೆಯನ್ನು ಅನುಭವಿಸಿದ ನಂತರ ಅವರು ಶಿರಡಿಗೆ ಭೇಟಿ ನೀಡಿ ಬಾಬಾರವರ ಸಮಾಧಿಯ ಮುಂದೆ ನಿಂತು ತಮಗೆ ಸಹಾಯ ಮಾಡುವಂತೆ ಕಣ್ಣೀರಿಟ್ಟರು. ಸಮಾಧಿ ಮಂದಿರದಿಂದ ಹೊರಬಂದ ನಂತರ ಆಕೆ ಸಂಸ್ಥಾನದ ಆವರಣದಲ್ಲಿ ವಾಸಿಸುತ್ತಿದ್ದ ಆಕೆಯ ಸ್ನೇಹಿತೆಯನ್ನು ಭೇಟಿಯಾದರು. ತಮ್ಮ ಸ್ನೇಹಿತೆ ತಂಗಿದ್ದ ಕೋಣೆಗೆ ತೆರಳಿ ಅವರೊಡನೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತಿದ್ದರು. ನಂತರ ಸಾಯಂಕಾಲ ಸುಮಾರು 7:30 ಹೊತ್ತಿಗೆ ಸಾತೇವಾಡದಲ್ಲಿದ್ದ ತಮ್ಮ ಕೋಣೆಗೆ ವಾಪಸ್ ಬಂದು ಕೋಣೆಯ ಕೀಲಿ ತೆಗೆದು ಒಳಗೆ ಪ್ರವೇಶಿಸಿದರು. ಮಣಿಯವರು ತಮ್ಮ ಸೀರೆಯನ್ನು ಎಡಭುಜಕ್ಕೆ ಸಿಕ್ಕಿಸಿಕೊಳ್ಳಲು ಹಾಕಿಕೊಂಡಿದ್ದ ಪಿನ್ನನ್ನು ತೆಗೆಯುತ್ತಿರಬೇಕಾದರೆ ಕಾಗದದ ಶಬ್ದ ಕೇಳಿಬಂತು ಹಿಂದೆಯಿಂದ. ಹಾಗೂ ಸಣ್ಣ ಪೊಟ್ಟಣವೊಂದು ನೆಲಕ್ಕೆ ಬಿತ್ತು. ಆ ಪೊಟ್ಟಣವು ಯಾರೋ ಕೆಮಿಸ್ಟ್ ಅಥವಾ ವೈದ್ಯರು ಇಟ್ಟ ಮಡಚಿ ಇರಿಸಿದಂತೆ ಬಹಳ ನಾಜೂಕಾಗಿತ್ತು. ಆ ಪೊಟ್ಟಣವು ಸುಮಾರು 2 ಇಂಚು ಉದ್ದವಾಗಿತ್ತು. ಬೆರಗಾದ ಆಕೆ ಆ ಕಾಗದವನ್ನು ನಿಧಾನವಾಗಿ ಕೈಗೆತ್ತಿಕೊಂಡು ನೋಡಲು ಅದರೊಳಗೆ 6 ಬಿಳಿಯ ಬಣ್ಣದ ಸಣ್ಣ ಗಾತ್ರದ ಮಾತ್ರೆಗಳಿದ್ದವು. ವೈದ್ಯರು ನೀಡುವ ಗುಳಿಗೆಗಳಂತೆ ಇದ್ದವು. ಅದನ್ನು ಎತ್ತಿಕೊಂಡು ಕೂಡಲೇ ತನ್ನ ಸ್ನೇಹಿತೆಯ ಕೋಣೆಗೆ ಹೋಗಿ ನಡೆದದ್ದೆಲ್ಲವನ್ನ ವಿವರಿಸಿದರು. ಮಣಿಯವರು ತಮ್ಮ ಮಾತನ್ನ ಮುಗಿಸುವ ಮೊದಲೇ ಆಕೆಯ ಸ್ನೇಹಿತೆ, ಅರ್ಥ ಮಾಡಿಕೋ, ಇದು ಬಾಬಾರವರ ಪ್ರಸಾದ, ನೀನು ಕಣ್ಣೀರಿಟ್ಟು ಬಾಬಾರವರಿಗೆ ಸಹಾಯ ಮಾಡು ಎಂದು ಕೇಳಿಕೊಂಡೆಯಲ್ಲ, ಅದಕ್ಕೆ ಉತ್ತರ ನೀಡಿದ್ದಾರೆ ಬಾಬಾ ಅಂತ ಹೇಳಿ ಆ ಸ್ನೇಹಿತೆ ಹೇಳಿದಳು. ಇದು ಬಾಬಾರವರ ಪ್ರಸಾದ, ಇದನ್ನು ಈಗ ನೀನು ಏನು ಮಾಡುತ್ತೀಯಾ ಎಂದು ಪ್ರಶ್ನಿಸಿದರು. ಮಣಿಯವರು ಸ್ವಲ್ಪವೂ ಹಿಂಜರಿಯದೆ ಬಾಬಾರವರಲ್ಲಿ ಪೂರ್ಣ ಪ್ರಮಾಣದ ನಂಬಿಕೆ ಇಟ್ಟು ಎಲ್ಲ ಗುಳಿಗೆಗಳನ್ನು ಬಾಯಿಗೆ ಹಾಕಿಕೊಂಡರು ಮತ್ತು ತಮ್ಮ ಕೋಣೆಗೆ ವಾಪಸ್ ಬಂದರು. ಅವರು ತಮ್ಮ ಊರಿಗೆ ವಾಪಸ್ಸಾದ ನಂತರ ಅವರು ಯಾವುದೇ ತೊಂದರೆ ಇಲ್ಲದೆ ಹಾಡುತ್ತಿರುವುದನ್ನು ಕಂಡರು. ಅಲ್ಲದೆ ಯಾವುದೇ ರೀತಿಯ ಗಂಟಲು ಬೇನೆಯಾಗಲಿ ಅಥವಾ ಗಂಟಲು ಕಟ್ಟಿದಂತೆ ಆಗಲಿ ಇರದೆ ಸಂಪೂರ್ಣವಾಗಿ ಗುಣವಾಗಿದ್ದರು. ಇದನ್ನು ಕಂಡು ಮಣಿ ಸಾಹುಕಾರವರ ಹೃದಯ ಕೃತಜ್ಞತೆಯಿಂದ ತುಂಬಿ ಬಂತು. ಆಗಿನಿಂದ ಮಣಿ ಸಾಹುಕಾರವರು ಸಾಯಿಬಾಬಾರವರ ಅನನ್ಯ ಭಕ್ತೆಯಾಗಿ ರೂಪುಗೊಂಡರೆಂದು ಬೇರೆ ಹೇಳಬೇಕಿಲ್ಲ ಸ್ನೇಹಿತರೆ. ಆಧಾರ ರಾಮಲಿಂಗಸ್ವಾಮಿ ಅಂಬ್ರೋಸಿಯಾ ಇನ್ ಶಿರ್ಡಿ. ಸ್ನೇಹಿತರೆ, ಬಾಬಾರವರ ಕರುಣೆ, ಆಶೀರ್ವಾದ, ದಯೆ, ಪ್ರೇಮ ಅಂದರೆ ಇಂತಹದ್ದೇ ಆಗಿರುತ್ತೆ ಸ್ನೇಹಿತರೆ. ನಾವು ಎಷ್ಟು ಅವರನ್ನು ಆಳವಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ನಿಷ್ಠೆಯಿಂದ ಅವರನ್ನು ಆರಾಧಿಸಲಿಕ್ಕೆ ಶುರು ಮಾಡ್ತೀವೋ, ಸಹಾಯವನ್ನು ಬೇಡಲಿಕ್ಕೆ ಶುರು ಮಾಡ್ತೀವೋ, ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳಲಿಕ್ಕೆ ಶುರು ಮಾಡ್ತೀವೋ, ಹಾಗೆ ನಮ್ಮ ಇಚ್ಛೆಗಳನ್ನು ಈಡೇರಿಸು ತಂದೆ ಅಂತ ಹೇಳಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಶುರು ಮಾಡ್ತೀವೋ, ಅದಕ್ಕೆ ತಕ್ಕ ತಕ್ಕ ಹಾಗೆ ನಮಗೆ ಬಾಬಾರವರು ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಅನುಭೂತಿಗಳನ್ನು, ಅನುಭವಗಳನ್ನು ಮೂಡಿಸ್ತಲೇ ಸಾಕ್ತಾರೆ ಜೀವನದುದ್ದಕ್ಕೂ. ಹಾಗಾಗಿ ನಾವು ಅವರ ಆಶೀರ್ವಾದವನ್ನು ಪಡಿಬೇಕು ಅಂದರೆ, ಹಾಗೆ ನಮ್ಮ ಜೀವನದಲ್ಲಿ ಬಾಬಾರವರ ಪವಾಡಗಳು ಆಗಬೇಕು ಅಂದರೆ ನಾವು ಅಷ್ಟೇ ಏಕನಿಷ್ಠೆಯಿಂದ ಬಾಬಾರವನ್ನು ಪೂರ್ಣ ಪ್ರಮಾಣದಲ್ಲಿ ನಂಬಬೇಕು. ಆ ನಂಬಿಕೆಗೆ ತಕ್ಕ ಫಲಗಳು ಸಮಯಕ್ಕೆ ಸರಿಯಾಗಿ ನಮಗೆ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಯಾವ ಸಮಸ್ಯೆಗಳಿಗೆ ಪರಿಹಾರ ಯಾವ ಸಮಯದಲ್ಲಿ ಸಿಗಬೇಕು, ಕೊಡಬೇಕು ಅಂತೇಳಿ ಬಾಬಾ ನಿರ್ಧಾರ ಮಾಡಿರ್ತಾರಲ್ಲ, ಅದೇ ಸಮಯಕ್ಕೆ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಇಲ್ಲಿ ನಮಗೆ ಭಕ್ತಿ, ದೃಢವಾದ ವಿಶ್ವಾಸ, ನಿಷ್ಕಲ್ಮಶ ಭಾವದ ಪ್ರಾರ್ಥನೆ ನಮ್ಮದಾಗಿರಬೇಕು ಸ್ನೇಹಿತರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಿದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀವಿ, ದುಃಖ ನಿವಾರಣೆ ಆಗುತ್ತೆ. ಹಾಗೆ ನಾವು ಅಂದ್ಕೊಂಡಿರೋ ಹಾಗೆ ನಮಗಿರುವ ಕಾಯಿಲೆಗಳೂ ಸಹ ದೂರವಾಗ್ತವೆ. ಆದರೆ ನಂಬಿಕೆ, ವಿಶ್ವಾಸ ಅಚಲವಾಗಿರಬೇಕು. ಇದನ್ನೇ ಬಾಬಾರವರು ತನ್ನನ್ನು ನಂಬಿದ ಭಕ್ತರಿಂದ ಯಾವಾಗಲೂ ಕೇಳೋದು, ಸದಾ ಬಯಸೋದು ಸ್ನೇಹಿತರೆ. ಈ ಸತ್ಯಕಥೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.